ಇವತ್ತು ಭಾರತ ಆತ್ಮನಿರ್ಭರ ಭಾರತ ಆಗಬೇಕು, ವಿಕಸಿತ ಭಾರತ ಆಗಬೇಕಾದ್ರೆ ಕೃಷಿಯ ಪಾತ್ರ ಬಹಳ ಮುಖ್ಯ ಇದೆ. ಆರ್ಥಿಕ ತಜ್ಞರು ಹೇಳೋ ಪ್ರಕಾರ ಕೃಷಿಯಲ್ಲಿ 1% ಗ್ರೋತ್ ಆದರೆ, ಅಗ್ರಿಕಲ್ಚರಲ್ಲಿ 1% ಗ್ರೋತ್ ಆದರೆ ಮ್ಯಾನುಫ್ಯಾಕ್ಚರಿಂಗಲ್ಲಿ 4% ಆಗುತ್ತೆ ಅದರ ಪರಿಣಾಮ. ಮತ್ತು ಸರ್ವಿಸ್ಗೆ ಅಂದರೆ ಸೇವಾ ವಲಯದಲ್ಲಿ 10% ಆಗುತ್ತೆ. ಕೃಷಿ ಉತ್ಪನ್ನ ಹೆಚ್ಚಾದ ಮೇಲೆ ಅದರ ಸಂಸ್ಕರಣ, ಟ್ರಾನ್ಸ್ಪೋರ್ಟೇಷನ್ನು, ಲಾಜಿಕ್ಕು, ಅದಕ್ಕೆ ಬೇಕಾಗಿರೋ ಬಿಸ್ನೆಸ್ಸು, ಮ್ಯಾನುಫ್ಯಾಕ್ಚರಿಂಗು ಅದು 4 ಪಟ್ಟು ಹೆಚ್ಚಾಗುತ್ತೆ. ಮತ್ತು ಅದಕ್ಕೆ ಬೇಕಾಗಿರುವಂಥ ಸರ್ವಿಸು, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಕೂಡಿ 10% ಆಗುತ್ತೆ. ಒಟ್ಟಾರೆ ಆರ್ಥಿಕ ಸಮಗ್ರ ಅಭಿವೃದ್ಧಿಗೆ ಕೃಷಿ ಬಹಳ ಮಹತ್ವ. ಮತ್ತು ನಾವು ಇವತ್ತು 130, 140 ಕೋಟಿ ಜನಸಂಖ್ಯೆ ಇದೆ. ಬೇರೆ ದೇಶಗಳಲ್ಲಿ 15, 20, 25 ಕೋಟಿ ಜನಸಂಖ್ಯೆಯಲ್ಲಿ ಹಾಹಾಕಾರ ಇದೆ. ಆಹಾರನೂ ಇಲ್ಲ, ಕೆಲಸನೂ ಇಲ್ಲ. ಆದರೆ ಇವತ್ತು ನಮ್ಮ ದೇಶದಲ್ಲಿ ಇಷ್ಟು ಜನಸಂಖ್ಯೆ ಇದ್ದರೂ ಕೂಡ ಅತಿ ಹೆಚ್ಚು ಜನ ಕೃಷಿಯಲ್ಲಿ ತೊಡಗಿದ್ರಿಂದ ಇವತ್ತು ನಮ್ಮ ದೇಶದ ಒಂದು ಆರ್ಥಿಕತೆಯ ಜೊತೆಗೆ ಸಾಮಾಜಿಕ ಮತ್ತು ಕಾನೂನು ವ್ಯವಸ್ಥೆ ಇವತ್ತು ಸುಭದ್ರವಾಗಿದೆ. ಹೀಗಾಗಿ ರೈತರು ಇವತ್ತು ಕೇವಲ ಬೆಳೆಯನ್ನು ಬೆಳೆಯೋದಿಲ್ಲ, ಆರ್ಥಿಕತೆಯನ್ನು ಕೂಡ ಸುಧಾರಣೆ ಮಾಡ್ತಾರೆ. ಅಷ್ಟೇ ಅಲ್ಲ, ಸಮಾಜದಲ್ಲಿ ಸೌಹಾರ್ದತೆಯನ್ನು ಕೂಡ ಮೂಡಿಸಿದ್ದಾರೆ.